ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ, ಇವತ್ತು ಇನ್ನೊಂದಿಷ್ಟು ವೆರೈಟಿ ಸೀರೆಗಳಿದ್ದು ನಿಮ್ಗೂಡ್ ಶೇರ್ ಮಾಡಿದ್ರಾತು ಅಂತ ವಿಡಿಯೋ ಚಾಲು ಮಾಡೀನಿ. ಈ ವಿಡಿಯೋ ಹೆಂಗೆ ಅನಿಸುತ್ತೆ, ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೀರೆ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಹೆಣ್ಣು ಮಕ್ಕಳಿಗೆ ಸೀರೆ ಅಂದರೆ ಪಂಚಪ್ರಾಣ ನೋಡಿ. ಸೀರೆ ಉಡ್ಲಿಕ್ಕೂ ಕೂಡ ಸೀರೆ ಇಷ್ಟ ಆಗ್ತಾವ್ರಿ ಹೆಣ್ಮಕ್ಳಿಗೆ. ಅದ್ರಾಗ ನಿಮ್ಗೆ ಯಾವುದಾದ್ರೂ ಒಂದು ಸೀರೆ ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ ಹೊಡೆದು ವಿಡಿಯೋ ಮಾಡಿ ಬರೋ ನಂಬರ್ಗೆ ಕಳಿಸಿ.
ನೋಡಿ ಸ್ನೇಹಿತರೆ, ಇದು ಬಂದು ಕಾಟನ್ ಸೀರೆ ಒಳಗೆ ನೋಡಿ, ಕಾಟನ್ ಸೀರೆ ಒಳಗೆ ಡೈಲಿ ಇವರು ಸ್ವಲ್ಪ ಅವರ್ ಏಜ್ನವ್ರು ಉಡ್ಬೋದು ನೋಡಿ. ಸೀರೆ ಮಸ್ತ್ ನೋಡಿ ಇವು. ಇದ್ರಾಗ ಎರಡು ಆರ್ಡ್ರ್ ಬಂದವ್ರಿ ಈಗ. ನಿನ್ನೆ ಸ್ವಲ್ಪ ಕ್ಲಿಯರಾಗಿ ಅಕ್ಕ ಅಕ್ಕ ಹಾಕಿ ಕ್ಲಿಯರಾಗಿ ವಿಡಿಯೋ ಮಾಡಿ ಹಾಕಿ ಅಂದಿರಿ. ಇದ್ರಾಗ ಎರಡು ಸೀರೆ ಆರ್ಡ್ರ್ ಬಂದ ನೋಡಿ. ಇದು ಕಾಟನ್ ಸೀರೆ ಮಸ್ತ್ ನೋಡಿ ಸ್ನೇಹಿತರೆ. ಅದಕ್ಕೆ ಮತ್ತು ನಾನೇನು ಮಾಡಿದೆ, ವಿಡಿಯೋ ಮಾಡಾಕತ್ತಿ ನೋಡಿ. ಕಲರ್ಸ್ನ ಹೇಳ್ಬೇಡಿ, ಆರು ಆರು ತಂದೀನಿ ರೀ. ಆರು ಸೀರೆಗೆ ಎರಡು ಎರಡು ಬಂದೇ ಬಿಟ್ಟವ್ರಿ, ಆರ್ಡ್ರ್ ಬಂದೇ ಬಿಟ್ಟವು ಎರಡು ಸೀರೆ. ಹೇಳ್ತೀನಿ ಸ್ನೇಹಿತರೆ ಯಾವ ಬಂದಾವ ಅಂತ ಲಾಸ್ಟಿಗೆ ನಿಮ್ಗೆ. ನೋಡಿ, ಸೀರೆ ಒಂದಕ್ಕಿಂತ ಒಂದು ಮಸ್ತ್ ನೋಡಿ ಕಾಟನ್ ಸೀರೆ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ಶಾಟ್ ಹೊಡೆದು ಪಟಕ್ಕನ ಕಳಿಸಿ ಸ್ನೇಹಿತರೆ. ಮಸ್ತ್ ಅನ್ನಿಸ್ತಾವ್ರಿ ಇವು. ಒಬ್ಬರು ಸಿಸ್ಟರು ಈ ಸೀರೆ ಬೇಕಂತ ಕಮೆಂಟ್ ಮಾಡಿರಿ, ಅವರಿಗೋಸ್ಕರ ವಿಡಿಯೋ ಮಾಡಾಕತ್ತಿ ನೋಡಿ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ವಿಡಿಯೋ ಮಾಡಿ ಅಕ್ಕ ಅಂತೇಳಿರಿ. ಅದಕ್ಕೆ ನೋಡಿ, ಇಲ್ಲಿ ಫುಲ್ ಈ ಥರ ಬಾಂಡ್ರು ಬಂದೈತೆ ನೋಡಿ. ಚಂದ ಐತ್ರಿ, ಇದೇನು ಹೋಗಲ್ಲ ಇದು. ಸ್ವಲ್ಪ ನೋಡಿ ಮಸ್ತ್ ಐತಿ ಸೀರೆ ಇದು. ಅಂದರು ಅವ್ರೇನು ತೊಗೊಂಡಿಲ್ರಿ, ಚೆನ್ನಾಗಿ ವಿಡಿಯೋ ಮಾಡಿ ಹಾಕಿ ಅಕ್ಕ ಅಂದರು. ಅದಕ್ಕೆ ಇದೊಂದು ವಿಡಿಯೋದಾಗ ತೋರ್ಸಿದ್ ನೋಡಿ ಸ್ನೇಹಿತರೆ. ಸೀರೆ ಹೆಂಗೈತಿ ಅಂತ ಕಮೆಂಟ್ ಮಾಡಿ. ಇದು ನೋಡಿ ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ ಸೀರೆ. ಇದು ಒಂದು ಒಬ್ಬರು ಅವ್ರು ಇದನ್ನು ಕಮೆಂಟ್ ಮಾಡ್ಯಾರಿ, ಸ್ಕ್ರೀನ್ಶಾಟ್ ಹೊಡೆದು ಹಾಕ್ಯಾರ ನನಗೆ. ನೋಡೋಣ್ರಿ, ಅವ್ರು ತಗೋತೀನಂತ ಇನ್ನೂ ನಿರ್ಧಾರ ಮಾಡಿಲ್ಲ, ನಾನು ಹೆಂಗೆ ಹೇಳಿ. ಬನ್ನಿ ಸ್ನೇಹಿತರೆ, ಇದು ಎರಡು ಜೋಡಿ ನೋಡಿ, ಸೇಮ್ ಅದ ಸೀರೆಗಳು ನೋಡಿ. ಥರ ಚೆನ್ನಾಗಿದೆ ನೋಡಿ ಸೀರೆಗಳು. ಬನ್ನಿ, ಎರಡು ನೋಡಿದ್ರಲ್ಲ, ಇದ್ರಾಗ ಮೂರೇ ಸಿಕ್ಕಾವ್ರಿ ನನಗೆ. ಇದು ನೋಡಿ ಹಸಿರು ಐತೆ ನೋಡಿ, ಸೇಮ್ ನೋಡಿ. ಇದು ಒಂಥರ ಗಿಳಿ ಹಸಿರು ಮಸ್ತ್ ಐತೆ ನೋಡಿ. ನನಗೆ ಮಾತ್ರ ಭಾಳ ಇಷ್ಟ ಆಗೈತೆ ನೋಡಿ. ಗಿಳಿ ಹಸಿರು ಐತ್ರಿ, ಚೆನ್ನಾಗಿರ್ತ್ರಿ. ಕಪ್ಪನವ್ರು ಉಟ್ರೆ ಮಸ್ತ್ ಕಾಣತ್ತೆ ನೋಡಿ. ಇದು ಬೆಳ್ಳನವ್ರಿಗೆ ಮಸ್ತ್ ಕಾಣತ್ತೆ ರೀ. ಸೇಮ್ ರೀ, ಮೂರು ಸೀರೆ ಸೇಮ್ ಅದ ನೋಡಿ ಇವು. ನೋಡಿದ್ರಲ್ರಿ, ಅದು ಸೀರೆ ಒಳಗೆ ಅವೆರಡು ತೊಗೊಂಡರಿ. ಈ ಕಾಟನ್ ಒಳಗೆ ಎರಡು ತೊಗೊಂಡಾರ. ಇದ್ರೊಳಗೆ ಕಾಟನ್ ಸೀರೆ ಬೇಕಾದ್ರೆ ತೋರಿಸ್ತೀನಿ ಸ್ನೇಹಿತರೆ. ಆಮೇಲೆ ಇದ್ರೊಳಗೆ ಒಂದು ಹೋಯ್ತು ನೋಡಿ, ಅವು ಎರಡು ತೊಗೊಂಡಾರಲ್ಲ, ಇದ್ರೊಳಗೆ ಒಂದು ಹೋಯ್ತು ನೋಡಿ. ಗಿಳಿ ಹಸಿರು ಐತಿ, ಇದು ಮಸ್ತ್ ಐತ್ರಿ ಕ್ವಾಲಿಟಿ ಸೀರೆ ನೋಡಿ, ಮಸ್ತ್ ಐತಿ ನೋಡಿ. ಇದು ಕೂಡ ನೋಡಿ, ಈ ಥರ ವರ್ಕ್ ಬಂದೈತಿ, ಈ ಥರ ಮುತ್ತು ಬಂದವು ನೋಡಿ.
ಅದೇ ಡಿಸೈನು ಅದ್ರಾಗೆ ನೋಡಿ ಇದು ಸೀರೆ ಸಖತ್ತೈತೆ ಅಂತಲೇ ಹೇಳ್ಬೋದು ರೀ. ಮತ್ತು ಬನ್ನಿ ಸ್ನೇಹಿತರೆ, ಇದು ಬ್ರಾಸೋ ಬಟ್ಟೆ ನೋಡಿ. ಬ್ರಾಸೋ ಬಟ್ಟೆ ಒಳಗೆ ಇದ್ರ 4 ಕಲರ್ ಅದ ನೋಡಿ. ಬ್ರಾಸೋ ಚಂದ ಐತ್ರಿ ಇದು, ಒಂಥರ ಮಿಂಚು ಐತಿ ಫುಲ್ಲ ನೋಡ್ತಿರ್ಬೇಕ್ರಿ. ಇಲ್ಲಿ ಸೀರೆ ಕ್ವಾಲಿಟಿ ಐತಿ ನೋಡಿ. ಇದು ಬ್ರಾಸೋ ಬಟ್ಟೆ ಅಂದ್ರೆ ಇದೇ ಥರ ಬರುತ್ತೆ. ಎಷ್ಟು ಸಲ ಉಟ್ರೆ ಮ್ಯಾಕ್ ಆಗಲ್ಲ ನೋಡಿ. ಪೋಸ್ಟರ್ ಐತಿ ನೋಡಿ, ಕುಟ್ಟಾಳ ಗೊಂಡೆ ಬಂದೈತಿ ನೋಡಿ. ಬ್ರಾಸೋ ಬಟ್ಟೆ ಒಳಗೆ ಗೊಂಡೆ ಬಂದೈತ್ರಿ. ಇದಕ್ಕೆ ರೇಟ್ ಬಂದು 450 ರೂಪಾಯಿ ನೋಡಿ. 450 ಬ್ರಾಸೋ ಬಟ್ಟೆ ಒಳಗೆ ನೋಡಿ. ಅದು ರೇಟ್ ಬಂದು ಇದು 450 ರೀ. ಇದ್ರ ರೇಟ್ ಬಂದು 800 ನೋಡಿ. ಇದು ರೇಟ್ 800. ಇದು ಬ್ರಾಸೋ ಬಟ್ಟೆ. ಬನ್ನಿ, ಇದ್ರಾಗ 4 ಪೀಸ್ 4 ಕಲರ ತೋರಿಸ್ತೀನಿ ನಿಮ್ಗೆ. ಇದೊಂದು ಕಲರ್ ಐತೆ ನೋಡಿ, ಇದೊಂದು ಕಲರ್ ಬಿಚ್ಚಿ ತೋರ್ಸೀನಿ ರೀ. ಇನ್ನೇನೈತೆ ನೋಡಿ ಇಲ್ಲೇ ಇದೊಂದು ಕಲರ್ ಐತೆ, ಇದೊಂದು ಕಲರ್ ಐತೆ ನೋಡಿ, ಹಳದಿ ರೀ, ಹಳದಿ ಐತೆ ನೋಡಿ. ಚಂದ ಅದಾವ ರೀ ಬ್ರಾಸೋ ಬಟ್ಟೆಗೂ ಮಸ್ತ್ ಅದಾವು. ಒಳಗೆಲ್ಲ ಈ ಥರ ಹಳ್ಳು ಬಂದವು, ಗೊಂಡೆ ಬಂದವು. ತಗೋ ರೇಟನ್ನು ಕಮ್ಮಿ ಐತೆ ನೋಡಿ, 450 ರೂಪಾಯಿ ರೀ 4. ಬನ್ನಿ ಇವಾಗ ಮತ್ತೆ ಬೇರೆ ತೋರಿಸ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಇವೊಂದು 4 ಸೀರೆ ಅದಾವು, ಮಸ್ತ್ ನೋಡಿ ಇವು. ಯಾವಾಗ ಬೇಕು ಸ್ಕ್ರೀನ್ಶಾಟ್ ಹೊಡೆದು ತೆಗಿ ಕಳಿಸ್ರಿ ನನಗೆ. ಈ ಸೀರೆ ಬಂದು ಕಪ್ಪು ಚಾಕ್ಲೇಟ್ ಐತೆ ನೋಡಿ, ಕಪ್ಪು ಚಾಕ್ಲೇಟ ಈ ಥರ ಬರ್ತದೆ ನೋಡಿ. ವರ್ಕೆಲ್ಲ ಗೊಂಡೆ ಬರ್ತಾವ್ರಿ, ಒಂದು 4 ಗೊಂಡೆ. ಸೀರೆ ಮಾತ್ರ ಸಖತ್ ಇರ್ತಾವ್ರಿ. ನಿಮ್ಗೆ ಬೇಕಾದ್ರೆ ಸ್ಕ್ರೀನ್ಶಾಟ್ ಹೊಡೆದು ತೆಗಿಸ್ರಿ. ಇದು ರೇಟ್ ಬಂದು 750 ರೂಪಾಯಿ ನೋಡಿ, ಫ್ರೀ ಶಿಪ್ಪಿಂಗ್ 750 ರೂಪಾಯಿ ಫ್ರೀ ಶಿಪ್ಪಿಂಗ್ ನೋಡಿ. ಇದು ನೋಡಿ, ಇದು ನೋಡಿ ಈ ಕಲರ್ನು ಮಸ್ತ್ ಐತ್ರಿ. ಪಿಂಕ್ ಐತೆ ನೋಡಿ, ಇದು ಪಿಂಕ್ ಐತೆ. ನಿಮ್ಗೆ ವಿಡಿಯೋದಾಗ ಹೆಂಗೆ ಕಾಣುತ್ತೋ ಗೊತ್ತಿಲ್ಲ. ಇದು ಕ್ವಾಲಿಟಿ ಮಾತ್ರ ಮಸ್ತ್ ಐತೆ ನೋಡಿ ಸ್ನೇಹಿತರೆ. ಅವರು ಪೋಸ್ಟ್ರು ಏನು ಮಾಡ್ಬಿಟ್ಟಾರೆ, ಒಂದೇ ಥರ ಕೊಟ್ಟರು ನೋಡಿ ಸ್ನೇಹಿತರೆ ಪೋಸ್ಟ್ರು. ಇದು ಈ ಸೀರೆ, ಈ ಸೀರೆದು ನೋಡಿ. ಎಲ್ಲಿಗಾರ ಹೋಗಾಕ ಅರ್ಜೆಂಟಾಗಿ ಉಟ್ಕೊಂಡು ಹೋಗಾಕ ಸಖತ್. ಒಳಗೆ ಒಂದು ಇಂಥದ್ದು ಒಂದು ಇಂಥದ್ದು ಇದು ಕೊಟ್ಟಾರಿ. ಪಿಂಕ್ ಐತೆ ನೋಡಿ, ಪಿಂಕ. ಯಾರಿಗಾರು ಇಷ್ಟ ಆದ್ರೆ ಜಲ್ದಿ ಸ್ಕ್ರೀನ್ಶಾಟ್ ಹೊಡೀರಿ. ನೀವು ಎಷ್ಟು ಜಲ್ದಿ ಸ್ಕ್ರೀನ್ಶಾಟ್ ಹೊಡೆದು ತೆಗೆದು ಕಳಿಸ್ತೀರಿ ಅಷ್ಟು ಜಲ್ದಿ ನಿಮ್ಮ ಹೆಸರಲ್ಲಿ ಎತ್ತಿಟ್ಟು ಬಿಡ್ತೀನಿ ನೋಡಿ. ಇದು ಹಸ್ರನ್ಯಾಗ ಐತ್ರಿ, ಕಲರ್ ಚಂದ ಐತ್ರಿ. ಇದು ಕಲರ್ ವಿಡಿಯೋದಾಗ ಬೇರೆ ಕಾಣಕತ್ತೈತಿ ನೋಡಿ. ನೋಡಿ ಇಲ್ಲೇ ಇದು ಕೆಂಪನ್ಯಾಗ ಕಲರ್ ಒಂದಕ್ಕೊಂದು ಕೆಂಪನ್ಯಾಗ ಬೇರೆ ಬೇರೆ ಕಲರ್ ಐತ್ರಿ. ಒಂದಕ್ಕೊಂದು ಚೇಂಜ್ ಐತಿ ನೋಡಿ ಕಲರ. ಸಖತ್ ನೋಡಿ ಸ್ನೇಹಿತರೆ. ಯಾರಿಗಾದ್ರೂ ಬೇಕಾರೆ ತಕ್ಷಣ ಸ್ಕ್ರೀನ್ಶಾಟ್ ಹೊಡೆದು ಹಾಕಿ ವಿಡಿಯೋ ಮ್ಯಾಗ ಬರುವ ನಂಬರ್ಗೆ ಮೆನ್ಷನ್ ಮಾಡಿ ಫೋಟೋ. ನಾನು ನಿಮ್ಗೆ ಎತ್ತಿಟ್ಟು 750 ರೂಪಾಯಿ ಫ್ರೀ ಶಿಪ್ಪಿಂಗ್, ಆಲ್ ಇಂಡಿಯನು ಕೊರಿಯರ್, ವಾಪಸ್ ಇರಲ್ಲ ನೋಡಿ ಸ್ನೇಹಿತರೆ. ಬನ್ನಿ ಮತ್ತೆ ಬೇರೆ ತೋರಿಸ್ತೀನಿ ನಿಮ್ಗೆ.
ನೋಡಿ. ಫೈನಲ್ ಆಗಿ 4 ಕಲರ್ ತೋರ್ಸಕತ್ತಿ ನೋಡಿ ಇಲ್ಲಿ. ಯಾವ್ದು ಬೇಕು ಸ್ಕ್ರೀನ್ಶಾಟ್ ಹೊಡೆದು ಹಾಕಿ. 1 2 3 4 ಕಲರ್ ಅದ ನೋಡಿ. ನೋಡಿ ಎಷ್ಟು ಚಂದ ನೋಡಿ ಸೀರೆಗಳು. ಎಲ್ಲಿಗೆ ಇವು ಎಲ್ಲ 1000 1500 ರೂಪಾಯಿ ಕೊಟ್ಟು ಉಟ್ಕೊಂಡು ಹೋಗೋಕ್ಕಿಂತ ಸೀರೆನ ಇವು ಉಟ್ಕೊಂಡು ಹೋರಿ. ಇವು ಒಂಥರ ವರ್ಕಿನ ನೋಡಿ ಚೆನ್ನಾಗಿರ್ತಾವೆ ರೀ. ಈ ಥರ ಗೋಟು ಕಟ್ಟ್ಯಾರ ನೋಡಿ, ಇಲ್ಲಿ ಗೋಟು ಕಟ್ಟ್ಯಾರ. ಸೀರೆ ಸಖತ್ತಿರ್ತಾವೆ ನೋಡಿ ಇವು. ಸೀರೆ ನೋಡ್ಕೊಂಬಂದಿರಲ್ಲ ಸ್ನೇಹಿತರೆ, ಇವು ಬಂದು ಹೊಸ ನಮೂನಿ ಬಂದ ನೋಡಿ ಸೀರೆ. ಇವಾಗೆಲ್ಲ ಟ್ರೆಂಡ್ ಅದ ನೋಡಿ ಇವು. ಮೆತ್ತಗನ್ನಕ್ಕೇನ್ರಿ ಅಷ್ಟು ಮೆತ್ತಗದ ನೋಡಿ ಸೀರೆಗಳು. ಇದ್ರಾಗ ನಿನ್ನೆಲ್ಲ 2 ಸೀರೆ ನೋಡಿ ಹೊಸ ನಮ್ನಿ ಅಂತೇಳಿ ಈ ಥರ ಬರುತ್ತೆ ನೋಡಿ. ಇದ್ರಾಗ ಇದೊಂದು ಕೇಸರಿ ಬ್ಲೌಸ್ ಬರ್ತರಿ, ಕೇಸರಿ ಕಾಂಬಿನೇಷನ್ ಬರ್ತೀರಿ ಬ್ಲೌಸ್. ಇದೇನೈತಿ ಗೋಲ್ಡನ್ ಐತ್ರಿ, ಇದು ಸ್ವಲ್ಪ ಗೋಲ್ಡನ್ ಎಲ್ಲ ಕಲರ್ ಐತಿ ನೋಡಿ. ಚೆನ್ನಾಗೈತ್ರಿ ಸೀರೆ. ಇದು ಒಂದು ಬಂದು ಕಲರ್ ನೋಡಿ, ನೀಲಿ ಕಲರ್ನ್ಯಾಗ ಸಖತ್ ಐತ್ರಿ ಸೀರೆ. ಮಸ್ತ್ ಕ್ವಾಲಿಟಿ ಮಾತ್ರ ಮಸ್ತ್ ಐತಿ ನೋಡಿ. ಇದ್ರ ಪ್ರೈಸ್ ಬಂದು ಬರೇ 600 ರೂಪಾಯಿ ನೋಡಿ. 600 ರೂಪಾಯಿ ನೋಡಿ ಇದ್ರ ಪ್ರೈಸ್ ಬಂದು 600 ನೋಡಿ. ಯಾರಿಗಾದರೂ ಬೇಕಾರೆ ಸ್ಕ್ರೀನ್ಶಾಟ್ ಹೊಡೆದು ತೆಗೀರಿ. ಅರಿವಿ ಚಲೋ ಐತ್ರಿ. ಫ್ರೀ ಶಿಪ್ಪಿಂಗ್ ನೋಡಿ, 600 ರೂಪಾಯಿ ನೋಡಿ. ನೋಡಿ ಆಲ್ ಇಂಡಿಯನು ಕೊರಿಯರ್ ಇರುತ್ತೆ ರೀ. ನೋಡಿ ಸ್ನೇಹಿತರೆ, ಸೀರೆ ಮಾತ್ರ ಸಖತ್ತದ ರೀ. ಮೆತ್ತಾಗ ನೋಡಿ. ಇದ್ರಾಗ 2 ಪೀಸ್ ಹೋಗ್ಯಾವ ರೀ. ನಾನು ಇಲ್ಲೇ ಕೊಟ್ಟೀನಿ ರೀ 600 ರೂಪಾಯಿಗೆ ಒಂದು 2 ಪೀಸ್. ಕೊರಿಯರ್ ಮಾಡಿ ಕೊರಿಯರ್ದು ನಾವೇ ಹಾಕೋತೀವಿ ರೀ. ಚೆನ್ನಾಗಿದೆ ನೋಡಿ ಸೀರೆ ಮಾತ್ರ ಮಸ್ತ್ ನೋಡಿ. ಇದು ನೋಡಿ ಮಸ್ತ್ ಐತೆ ನೋಡಿ, ಪಿಂಕ್ ಕಲರ ಹೊಸ ಡಿಸೈನ್ ನೋಡಿ. ಪಿಂಕ್ ಈ ಥರನೇ ಬ್ಲೌಸ್ ಬರ್ತರಿ, ಪಿಂಕನೇ ಬರ್ತರಿ ಬ್ಲೌಸ್. ಗೊಂಡೆ ಬರ್ತಾವ್ರಿ ಈ ಥರ. ರೇಟನ್ನು ಕಮ್ಮಿ ಐತೆ ನೋಡಿ. ದಡಿ ಸೀರೆಕ್ಕಿಂತ ಲುಕ್ ಮೀರ್ಸ್ ನೋಡಿ. ಇದು ಬ್ಲೌಸ್ ನೋಡಿ, ಇದು ದಡಿ ಸೀರೆಕ್ಕಿಂತ ಲುಕ್ ಮೀರ್ಸ್ತಾವ್ರಿ. ಇದು ಸೇಮ್ ಐತೆ ನೋಡಿ. ಯಾವ್ದು ಬೇಕು ಜಲ್ದಿ ಜಲ್ದಿ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ, ತಕ್ಷಣ ನಿಮ್ಗೆ ನಾನು ಕೊರಿಯರ್ ಮಾಡ್ತೀನಿ ನೋಡಿ. ಆಲ್ ಇಂಡಿಯಾನು ಕೊರಿಯರು ಫ್ರೀ ಶಿಪ್ಪಿಂಗ್ ರೀ. ನೋಡಿ ಸೀರೆ ಮೆತ್ತಗೆ ಹೊಸ ಡಿಸೈನ್ ನೋಡಿ. ಇವಾಗ ಏನು ಟ್ರೆಂಡ್ ಇರ್ತಾವಲ್ಲ ಅವು ತೊಗೋಬೇಕು ಸ್ನೇಹಿತರೆ, ಹಳೆ ಡಿಸೈನ್ ತೊಗೋಬಾರ್ದು. ಇವು ಹೊಸ ಡಿಸೈನ್ ನೋಡಿ, ಇವಾಗ ಟ್ರೆಂಡಿಂಗ್ ನೋಡಿ. ನಿನ್ನೆಲ್ಲ 2 ಸೀರೆ ಹೋದ್ರು ನೋಡಿ, ಬಂದ ತಕ್ಷಣನೇ 2 ಸೀರೆ ಹೋದ್ರು. ಇವು ಟ್ರೆಂಡ್ ಅದಾವ್ರಿ, ತಗೋರಿ ಅಂತ ನಾನು ಹೇಳ್ತೀನಿ ನೋಡಿ ನಿಮ್ಗೆ. 4 ನೀವು ತೋರ್ಸಾಕತ್ತೀನಿ ರೀ. ಯಾವ್ದು ಬೇಕು ಸ್ಕ್ರೀನ್ಶಾಟ್ ಹೊಡೀರಿ. ಬರೀ ರೇಟ್ ಬಂದು ಕಮ್ಮಿ ಐತೆ ನೋಡಿ. ಇದು 600 ರೂಪಾಯಿಗೆ ಫ್ರೀ ಶಿಪ್ಪಿಂಗ್ ರೀ. 600 RS 600 ರೂಪಾಯಿ ಫ್ರೀ ಶಿಪ್ಪಿಂಗು. ಮತ್ತು ಆಲ್ ಇಂಡಿಯಾನು ಕೊರಿಯರ್. ಈ ವಿಡಿಯೋ ಮ್ಯಾಗ ಬರೋ ನಂಬರ್ಗೆ ಮೆನ್ಷನ್ ಮಾಡಿಬಿಡಿ ಸ್ಕ್ರೀನ್ಶಾಟ್ ಹೊಡೆದು, ನಿಮಗೆ ಬೇಗನೆ ಕಟ್ ಕಳಿಸ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವು ಕಾಟನ್ ಸೀರೆ ಬರ್ತಾವೆ ನೋಡಿ. ಇವಕ್ಕೂ ಪ್ರೈಸ್ ಬಂದು 650 ನೋಡಿ, ಫ್ರೀ ಶಿಪ್ಪಿಂಗು 650 ರೂಪಾಯಿ ನೋಡಿ. ಮತ್ತು ಗೊಂಡೆ ಬರ್ತೈತೆ ರೀ. ಸೀರೆ ಚೆನ್ನಾಗಿದೆ ನೋಡಿ ಸ್ನೇಹಿತರೆ ಉಡಾಕ. ಎಲ್ಲಿಗಾರ ಹೋದ್ರೆ ಬಂದ್ರೆ ಕಾಟನ್ ಸೀರೆ ನೋಡಿ. ಕಾಟನ್ ನೋಡಿ, ಇದು ಫುಲ್ ಕಾಟನ್ ಅಲ್ರಿ.
ಕಾಟನ್ ಮಿಕ್ಸ್ ಆಗೈತೆ ನೋಡಿ ಇದ್ರಾಗ. ಸೀರೆ ಎಲ್ಲ ಕ್ವಾಲಿಟಿ ಅದ ನೋಡಿ. ಇದು ಬ್ಲೌಸ್ ನೋಡಿ ಸ್ನೇಹಿತರೆ, ಮಸ್ತ್ ಅದ ರೀ ಸೀರೆಗಳು. ಉತ್ತೋಟು ಪುಗ್ಗ ತೊಟ್ಟು ಹೊಲ್ಸಿ ಮಸ್ತ್ ಕಾಣ್ತಾವ ನೋಡಿ ಈ ಬ್ಲೌಸನ್ನು. ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಇದ್ರಾಗ ಮೂರು ಕಲರ್ ಅದ ನೋಡಿ. ನೋಡಿ ಇದ್ರಾಗ ಬಂದು ಮೂರು ಕಲರ್ ಅದ ನೋಡಿ. ಗೊಂಡೆ ಬಂದು ನೋಡಿ, ಇವಕ್ಕೆ ಮೂರಕ್ಕೂ ಗೊಂಡೆ ಅದ ನೋಡಿ, ಕಾಣ್ತಿರ್ಬೇಕ್ರಿ ಗೊಂಡೆ. ಯಾವ್ದು ಬೇಕು ಜಲ್ದಿ ಜಲ್ದಿ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. 650 ನೋಡಿ ಇವು. ಫ್ರೀ ಶಿಪ್ಪಿಂಗ್ ರೀ, ಆಲ್ ಇಂಡಿಯಾನು ಕೊರಿಯರ್ ನೋಡಿ. ನೋಡಿ ಸ್ನೇಹಿತರೆ, ಇವು ಜಾಂಬ್ಳಿ ಕಲರ್ನಾಗ ತಂದಿದ್ದು ನೋಡಿ. ಇದು ಜಾಂಬ್ಳಿ ಕಲರ್ ರೀ, ಇದು ಕಪ್ ಚಾಕ್ಲೇಟ್ ನೋಡಿ. ಈ ಹಸಿರು ಬಾರ್ಡ್ರ್ ಬಂದೈತೆ ನೋಡಿ, ಹಸಿರು. ಇವು ಖಾಲಿ ಆಗ್ಯಾವ್ರಿ, ತೊಗೊಂಡು ಹೋಗ್ಯಾರ ಇವನು. ಈ ಥರ ಬ್ಲೌಸ್ ಬರ್ತ್ರಿ ನೋಡಿರಿ. ಇದರ ರೇಟ್ ಬಂದು 750 ರೂಪಾಯಿ ನೋಡಿ. ದಡ್ಡಿ ಸೀರೆ ನೋಡಿ, ಗೊಂಡೆ ಸೀರೆನೇ ಎಷ್ಟು ಕಮ್ಮಿ ಬೆಲೆ ಐತೆ ನೋಡಿ ಇದಕ್ಕೆ. ಎರಡೇದವ್ರಿ, ಯಾರಿಗೆ ಸಿಕ್ಕು ಯಾರಿಗುಂಟು ಯಾರಿಗಿಲ್ಲ ಸ್ಕ್ರೀನ್ಶಾಟ್ ಹೊಡೆದು ಜಲ್ದಿ ಜಲ್ದಿ ಕಳಿಸಿ ಸ್ನೇಹಿತರೆ. ನೋಡಿ ಕೆಂಪು ಚಾಕ್ಲೇಟ್ ಐತೆ ನೋಡಿ, ಇದು ಜಾಂಬ್ಳಿ ಕಲರ್ ಐತೆ ನೋಡಿ. ಜಾಂಬ್ಳಿ ಕಲರ್ಕ ಹಸಿರು ಜಂಪರ್ ಕಾಂಬಿನೇಷನ್ ಬರ್ತ್ರಿ, ಹಸಿರು ಶರಗ್ ಬರ್ತಾ. ಇದು ಹೆಂಗೈತೆ ದಡಿ ಸೇಮ್ ಬರ್ತ ನೋಡಿ. ಇದು ಶರಗ್ರಿ, ಇದು ಇದು ಇದೇನು ಕಾಣತ್ತಲ್ಲ ಶರಗ್ರಿ ಸ್ನೇಹಿತರೆ. ಇದು ಬ್ಲೌಸ್, ಇದು ಒಳಗಿಂದು ತಗೋರಿ, ಮಸ್ತ್ ಅದ ನೋಡಿ. ಇವು ಕೂಡ ಮೆತ್ತಗದ ನೋಡಿ ಸೀರೆ, ಗೊಂಡೆ ಬಂದವ್ರಿ. ಇವು ಯಾರಿಗೆ ಸಿಕ್ಕು ಯಾರಿಗುಂಟು ಯಾರಿಗೆ ನೋಡಿ. ಎರಡೇ ಉಳ್ದವ್ರಿ, ಎರಡೇ ಪೀಸ್ ಉಳ್ದಾವ ಇವು ನೋಡಿ. ಯಾವ್ದು ಇಷ್ಟ ಆಗುತ್ತಾ ತಕ್ಷಣ ಸ್ಕ್ರೀನ್ಶಾಟ್ ಹೊಡೆದು ನಾನು ಕಳಿಸಿ, ನಾ ಎತ್ತಿಟ್ಟು ಬಿಡ್ತೀನಿ ರೀ. ನೀವು ಆಮೇಲೆ ಫ್ರೀ ಶಿಪ್ಪಿಂಗ್ ನೋಡಿ, ಒಟ್ಟು ಆಲ್ ಇಂಡಿಯಾನು ಫ್ರೀ ಶಿಪ್ಪಿಂಗ್ ರೀ. 750 ರೂಪಾಯಿ ಇವು. ಅವು 650 ರೀ. ಇನ್ನೊಂದು ಬಂದಿದ್ದಲ್ಲ ಇವು 600 ರೀ. ಒಂದೊಂದು ಒಂದೊಂದು ರೇಟ್ ಅದ ನೋಡಿ. ಇವು ಸೇಮ್ ಚಾರ್ಜ್ ನೋಡಿ, 750 ರೂಪಾಯಿ ನೋಡಿ. ಆನ್ಲೈನ್ ಇರುತ್ತೆ ನೋಡಿ, online free shipping, all ಇಂಡಿಯಾನು courier ನೋಡಿ. ಸೀರೆ ಮಾತ್ರ ಮಾತಾಡಂಗಿಲ್ಲ ರೀ, ಕ್ವಾಲಿಟಿ ಮಾತ್ರ ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ರೇಟ್ ತಕ್ಕ ಕ್ವಾಲಿಟಿ ಐತೆ ನೋಡಿ. ಸ್ಮೂತ್ ನೋಡಿ, ಫುಲ್ ಸ್ಮೂತ್ ರೀ. ಅರಿವಿ ಡಿಸೈನ್ ಸ್ವಲ್ಪ ಹಳೆ ಡಿಸೈನ್ ಅಂತಲೇ ಹೇಳ್ಬೋದು. ನಿಮ್ಮ ತಾಕಿರ್ಲಿಕ್ಕೆ ತೊಗೋಬೋದು ನೋಡಿ, ಇದ್ರೆ ಬಿಡ್ಬೋದು, ಇರ್ಲಿಕ್ಕೆ ತೊಗೋಬೋದು ನೋಡಿ ಸ್ನೇಹಿತರೆ. ಬನ್ನಿ, ಇದು ಒಂದು ನೋಡಿದ್ರಲ್ಲ ನೋಡಿ, ಈ ಥರ ಐತೆ ನೋಡಿ. ಇದು ದಡಿ ಚಂದ ನೋಡಿ, ತಗೋರಿ. ರೇಟನ್ನು ಕಮ್ಮಿ ಐತೆ. ಬಡ ಬಡ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ನೀವು ತೊಗೊಂಡಂತ ನಮಗೂ ಹೆಲ್ಪ್ ಆಗುತ್ತಾ. ನಿಮ್ಗೆ ಯಾವ ಸೀರೆ ಬೇಕು ನೋಡಿ ತಗೊಳ್ಳಿ. ಒಂದರ ಖರೀದಿ ಮಾಡಿ ಸ್ನೇಹಿತರೆ. ನಮ್ಮ ಸಬ್ಸ್ಕ್ರೈಬರ್ ಯಾರ್ಯಾರು ಅದೀರಿ, ನಿಮ್ಗೆ ಯಾವುದಾದ್ರು ಸೀರೆ ಇಷ್ಟ ಆದ್ರೆ ಖರೀದಿ ಮಾಡಿ, ಹೆಲ್ಪ್ ಆಗುತ್ತಾ ನೋಡಿ.
ನೋಡಿ, ಇದು ಈ ಥರ ಇದೆ ಕಲರ. ಕ್ವಾಲಿಟಿ ಒಮ್ಮೆ ತೊಗೊಂಡು ನೋಡಿ, ಒಮ್ಮೆ ತೊಗೊಂಡು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ರೀ ಕ್ವಾಲಿಟಿ ಹೆಂಗೆ ಬರ್ತವೆ ಹೆಂಗಿಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ, ನಾ ಹೇಳೋದು ಬೇಡ. ನೋಡಿ, ಇದು ಯಾವ್ದು ಬೇಕು ನೋಡಿ, ಜಲ್ದಿ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ ಸ್ನೇಹಿತರೆ. ಸೀರೆ ನೋಡಿ, ಬರೀ 750 ರೂಪಾಯಿ ನೋಡಿ ಇವಕ್ಕೆ. ಬರೀ 750 ರೂಪಾಯಿದಾಗ ಎಷ್ಟು ಇಂಥ ಚಲೋ ಸೀರೆ ಯಾರೂ ಕೊಡಲ್ಲ ಅಂತ ನಾನು ಅನ್ಕೋತ ನೋಡಿ. ಜಲ್ದಿ ಜಲ್ದಿ ಬೇಗನೆ ನೋಡಿ, ಬೇಗನೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಸೀರೆ ಮಾತ್ರ ಸಖತ್ ನೋಡಿ ಸ್ನೇಹಿತರೆ. ಮತ್ತು ಫ್ರೀ ಶಿಪ್ಪಿಂಗ್ ಕೊಡಾಕತ್ತೀನಿ ರೀ. ಫ್ರೀ ಶಿಪ್ಪಿಂಗ್ ಯಾರೂ ಕೊಡಲ್ಲ ರೀ, ಈ ಅವಕಾಶ ಯಾರೂ ಕೊಡಲ್ಲ ಆನ್ಲೈನ್ ಒಳಗೆ ಅಂತ ನಾನು ಅನ್ಕೋತೀನಿ ರೀ. ಇವೇ ಸೀರೆ ಅಂಗಡಿ ಒಳಗೆ ಹೋರಿ 1000, 1200, 1200, 1000 ತನಕ ಹಾಕ್ತಾರೆ ರೀ. ನಾನು ಬರೀ 750 ರೂಪಾಯಿದಾಗ ಫ್ರೀ ಶಿಪ್ಪಿಂಗ್ ಕೊಡಾಕತ್ತೀನಿ ನೋಡಿ. ಎಷ್ಟು ರೇಟ್ ಕಮ್ಮಿ ಐತೆ ನೋಡಿ ಸ್ನೇಹಿತರೆ. ಬಡ ಬಡ ಯಾವ್ದು ಸೀರೆ ಇಷ್ಟ ಆಗುತ್ತಾ ಬಡ ಬಡ ಸ್ಕ್ರೀನ್ಶಾಟ್ ಹೊಡೆದು ತೆಗೀರಿ. ಮತ್ತು ನಾಳೆ ವಿಡಿಯೋದಾಗ ಮತ್ತು ಇವಿಷ್ಟು ತೋರಿಸ್ಬೇಕಂದೇನು ರೀ, ನಾಳೆ ವಿಡಿಯೋದಾಗ ತೋರಿಸ್ತೀನಿ ರೀ. ಇದೊಂದು ಎರಡು ತೋರಿಸ್ಬಿಡ್ತೀನಿ ನೋಡಿ. ಇದು ರೇಟ್ ಸ್ವಲ್ಪ ಜಾಸ್ತಿ ಇದೆ ನೋಡಿ ಸ್ನೇಹಿತರೆ. ಇದು ನೋಡಿ, ಇದು ಸ್ಟೋನ್ ಲೇಸ್ ಬರ್ತಾ, ಇದು ರೇಟ್ ಬಂದು 1100 ರೂಪಾಯಿ ಐತ್ರಿ, ಫ್ರೀ ಶಿಪ್ಪಿಂಗ್ ನೋಡಿ. ಇವು ನೋಡಿ ಸ್ಟೋನ್ ಒಳಗೆ ಬರ್ತಾವು, 1100 ರೂಪಾಯಿ ನೋಡಿ, 1100 ರೂಪಾಯಿ ಫ್ರೀ ಶಿಪ್ಪಿಂಗ್ ನೋಡಿ. ಯಾರಿಗಾದ್ರೂ ಬೇಕಾರ ತಕ್ಷಣ ಸ್ಕ್ರೀನ್ಶಾಟ್ ಹೊಡೆದಾಕಿ. ಸೀರೆ ಮಾತ್ರ ಇವು ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ ರೀ. ಮೆತ್ತಾಗ ನೋಡಿ, ಮೆತ್ತಗ ರೀ, ರೇಷ್ಮೆ ಇದ್ದಂಗೆ ಬಿರ್ಸಿಲ್ರಿ. ಒಮ್ಮೆ ತಗೋರಿ, ಒಮ್ಮೆ ತಗೊಂಡು ನೋಡಿ ನನ್ನ ತಾಕ ಬಟ್ಟೆ ಹೆಂಗಿರ್ತಾವೆ ಹೆಂಗಿಲ್ಲ. ನಾಳೆಗೆ ನೈಟಿದು ವಿಡಿಯೋ ಮಾಡ್ಲ್ಯೋ ಲಂಗಾದ ವಿಡಿಯೋ ಮಾಡ್ಲ್ಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ. ಇನ್ನು ಸೀರೆ ಬೇಕಾದ್ರೆ ಸೀರೆ ಎರಡು ಇನ್ನೂ ವೆರೈಟಿ ಸೀರೆ ಇದಾವು, ಇನ್ನೂ ಒಂದು ವಿಡಿಯೋ ಸೀರೆದು ಆಗುತ್ತೆ ನೋಡಿ. ಇವು ಶುದ್ಧ ರೇಷ್ಮೆನೂ ಕಡ್ಯಾಗ ತೆಗೆದು ತೋರ್ಸಕ್ಕ ನೀಟಾಗ ಅಂತೇಳಿ ಖಂಡಿತ ತೋರಿಸ್ತೀನಿ ರೀ. ಇವು ಕ್ವಾಲಿಟಿ ಮಾತ್ರ ಇವು ಮಸ್ತ್ ಅದಾವು, ನಾಳೆ ವಿಡಿಯೋದಾಗ ತೋರಿಸ್ತೀನಿ ರೀ. ಇವತ್ತು ವಿಡಿಯೋ ಎಲ್ತಾಗತ್ತೆ ರೀ. ಬನ್ನಿ ಸ್ನೇಹಿತರೆ, ಮತ್ತೆ ನಾಳೆ ವಿಡಿಯೋದಾಗ ಸಿಗ್ತೀನಿ ನಿಮಗೆ. ಲಂಗ ಬೇಕಾರೆ ಲಂಗದ ವಿಡಿಯೋ ಮಾಡ್ಯೋ, ನೈಟಿ ಮಾಡೋ, ಟಾಪ್ ವಿಡಿಯೋ ಟಾಪ್ ಕಳಿಸ್ಲೋ, ಮತ್ತು ಹೆಣ್ಮಕ್ಳು ಯೂಸ್ ಮಾಡೋ ಯಾವುದೇ ವಸ್ತು ಇಲ್ಲರಿ. ನಂತ ಸ್ಕಾರ್ಪು ಮತ್ತು ಶೈನಿಂಗ್ ಪ್ಯಾಂಟು ಎಲ್ಲ ಥರ ಇರ್ತಾವೆ ಸ್ನೇಹಿತರೆ. ನಿಮ್ಗೆ ಯಾವ್ದು ಬೇಕು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಕ್ಕರ್ ನೋಡಿ, ನಿಕ್ಕರ್ಗೂ ಇರ್ತಾವೆ ರೀ, ಎಲ್ಲ ಥರ ಇರ್ತಾವೆ ನೋಡಿ. ಲೇಡೀಸ್ ಯೂಸ್ ಮಾಡೋ ಪ್ರತಿಯೊಂದು ವಸ್ತುನು ಯಾವುದೇ ಬೇಕಾಗಲಿ ನಾನು ಮೆಸೇಜ್ ಮಾಡಿ, ನಾ ತಕ್ಷಣ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ ರೀ. ಆಲ್ ಇಂಡಿಯಾನು ಕೊರಿಯರ್ ಇರುತ್ತೆ. ಈ ವಿಡಿಯೋ ಮ್ಯಾಗ ಬರುವ ನಂಬರ್ಗೆ ಸ್ಕ್ರೀನ್ಶಾಟ್ ಒಳಗೆ ತೆಗೀರಿ, ತಕ್ಷಣ ನಿಮ್ಮ ಊರಿಗೆ ನಾ ಕಟ್ ಕಳ್ಸಿ ನೋಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್. ಟೈಮ್ ಬಂದು 9:30 ಆಗೈತ್ರಿ ಇವಾಗ. ರಾತ್ರಿ ವಿಡಿಯೋ ಮಾಡೋದಾತು ನೋಡಿ ಇದನ್ನು. ಅಗ್ಲಿ ಆಲಿಲ್ರಿ, ಯಾಕಂದ್ರೆ ಕೆಲಸ ಭಾಳ ಇತ್ತು ಹಿಂಗಾಗಿ. ಗುಡ್ ನೈಟ್, ಬಾಯ್ ಸ್ನೇಹಿತರೆ.